ಫಸ್ಟು ಕಾಯಿನ ತುರ್ಕೋಬೇಕು ಗೈಸ್. ಎಷ್ಟು ಒಂದು ಪ್ಲೇಟ್ ತಗೊಂಡು ಮಮ್ಮಿ ಸುಮ್ಮನೆ. ಫಸ್ಟು ಕಾಯಿನ ತುರ್ಕೋಬೇಕು ಗೈಸ್. ಎಷ್ಟು ಕಾಯಿ ಮಮ್ಮಿ ತಗೊಂಡಿರೋದು?
ಆರು.
ಆರು ಹೋಳು ಕಾಯಿ ತಗೊಂಡಿದ್ದೀವಿ.
ಲೋ ನಾವು.
ಗ್ಯಾಸ್ ಹಚ್ಕೊಂಡು ಅದ್ರ ಮೇಲೆ ಒಂದು ತಪ್ಪಲಿ ಇಟ್ಕೊಂಡು ಕಾಯಿನ ಐದು ನಿಮಿಷ ಹುರ್ಕೋಬೇಕಂತೆ ಗೈಸ್. ಹ್ಞೂ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಅದನ್ನ ಹುರ್ಕೊಳ್ಳೋಣ ಬನ್ನಿ. ಹುರ್ಕೊಂಡಾಯ್ತು. ಈಗ ಅದನ್ನ ಸೈಡ್ಗೆ ಇಟ್ಬಿಟ್ಟು ಒಂದು ಐದು ನಿಮಿಷ ಆರಕ್ಕಿಡಬೇಕು. ಈಗ ಇದನ್ನು ಮಿಕ್ಸಿಲಿ ರುಬ್ಕೋಬೇಕು ಗೈಸ್. ಫುಲ್ಲು ತೆಳ್ಳಗೂ ಹೋಗ್ಬಾರ್ದು, ಫುಲ್ಲು ಗಟ್ಟಿಗೂ ಇರಬಾರ್ದು. ಒಂದು ಮೀಡಿಯಮಾಗಿ ಹಾಕೊಂಡು ರುಬ್ಕೋಬೇಕು. ಬನ್ನಿ. ರುಬ್ಬುತ್ತಾ ಇರಿ, ರುಬ್ಬುತ್ತಾ ಇರಿ, ರುಬ್ಬುತ್ತಾ ಇರಿ. ರುಬ್ಕೊಂಡು ರುಬ್ಕೊಂಡು ಒಂದು ತಟ್ಟೆಲಿ ಆರಕ್ಸ್ ಆರಕ್ಬೇಕು. ಕೊಬ್ಬರಿನೆಲ್ಲ ಮೀಡಿಯಮಾಗಿ ರುಬ್ಕೊಂಡಾಯಿತು. ಈಗ ಸ್ವಲ್ಪ ಆರಿಸೋಣ ಇದನ್ನ. ಸ್ಟವ್ ಹಚ್ಕೊಂಡು ಪಾತ್ರೆನ ಇಟ್ಕೊಳ್ಳೋಣ. ಇಟ್ಕೊಂಡು ಈಗ ಬೆಲ್ಲನ ಕರಗಿಸ್ಬೇಕು, ಪಾನಕ ಮಾಡ್ಕೋಬೇಕು. ಒಂದು ಸ್ವಲ್ಪ ನೀರು ಬಿಟ್ಕೊಂಡು ಒಂದು ಅರ್ಧ ಲೋಟದಷ್ಟು ಬೆಲ್ಲ ಹಾಕಿ ಕರಗಿಸೋಣ. ಎರಡು ನಾವು ಎರಡು ಬೆಲ್ಲ ತೊಗೊಂಡಿದ್ವಿ. ನೀವು ಕಾಯಿ ಹೋಳು ಎಷ್ಟು ತಗೊಂಡಿರ್ತೀರ ಅದ್ರ ಮೇಲೆ ಡಿಪೆಂಡ್ ಎಷ್ಟು ಹಾಕೋಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ ಒಟ್ಟಿನಲ್ಲಿ. ಪಾನಕ ರೆಡಿ ಆಗ್ತಿದೆ ಗೈಸ್. ಆಗಲಿ, ಇನ್ನೂ ಆಗಬೇಕು. ಬೆಲ್ಲ ಎಲ್ಲ ಫುಲ್ ಕರ್ಗದ ಮೇಲೆ ಕಾಯಿ ತುರಿ ಹಾಕೊಳ್ಳೋಣ. ಆಗಿರೋ ಪಾನಕನ ಸೋರಿಸ್ಕೋಬೇಕು. ಈಗ ಮತ್ತೆ ಅದನ್ನು ಬೋಸಿಲಿ ಉಯ್ಕೊಂಡು ಕಾಯಿಸ್ಬೇಕು ಚೆನ್ನಾಗಿ. ಸ್ವಲ್ಪ ಅಂಟಂಟು ಆಗಬೇಕು, ಆ ಥರ ಕಾಯಿಸ್ಬೇಕು ಅದನ್ನ.
ತಿರುಗಿ
ಇದು ನೋಡ್ಕೊ ಮೇಲೆ, ಇದು ನೋಡ್ದೆ ಮಾಡೋಣ ನೀನು.
ಏಲಕ್ಕಿ ಕಾಯಿ ಜಜ್ಜಿ ಕೊಟ್ಬಿಡು.
ತಗೊಂಡಿದ್ಯಾ?
ಪಾನಕ ರೆಡಿ ಆಯಿತು ಗೈಸ್. ಈಗ ಅದಕ್ಕೆ ನಾವು ರುಬ್ಬಿಟ್ಕೊಂಡಿರೋಂಥ ಕೊಬ್ಬರಿನ ಈಗ ಅದಕ್ಕೆ ಹಾಕಿ ಮಿಕ್ಸ್ ಮಾಡೋಣ. ಹ್ಞೂ ನೀಟಾಗಿ ಇದನ್ನ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕಾಯಕ್ಕೆ ಬಿಟ್ಬಿಟ್ಟು ಲೋ ಫ್ಲೇಮಲ್ಲಿ ಕೊಡಬೇಕು ಗೈಸ್. ಜಾಸ್ತಿ ಕೊಡ್ತು ಅಂದರೆ ಸೀದೋಗುತ್ತೆ. ಈಗ ಕಟ್ ಮಾಡಿರೋಂಥ ಬಾದಾಮಿ ಮತ್ತು ಗೋಡಂಬಿ, ಏಲಕ್ಕಿ ಇವು ಮೂರನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡೋಣ. ಆಹಾ, ಗಮ್ ಅಂತೈತೆ. ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲ ಅಂದ್ರೆ ಅದು ಸೀದೋಗುತ್ತೆ. ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದನ್ನು ಎಲ್ಲ ತಕ್ಕೂ ಸ್ಪ್ರೆಡ್ ಮಾಡ್ಕೋಬೇಕು, ಏಕೆಂದರೆ ಅದು ಅಂಟಬಾರ್ದಲ್ಲ. ಈಗ ಇದನ್ನು ತೊಗೊಂಡು ಹಾಕೋಣ. ಈಗ ಇದನ್ನು ಕಟ್ ಮಾಡಿಕೊಂಡು ಟೇಸ್ಟ್ ನೋಡೋಣ ಒಂದು ಪೀಸ್ ಹೆಂಗಿದೆ ಅಂತ. ಹ್ಞೂ ಹ್ಞೂ
ಈಗ ತುಪ್ಪ ಟೇಸ್ಟ್ ಮಾಡ್ತೀನಿ ಇವಾಗ.
ಎಷ್ಟು ಸವಿ ಸವಿಯಾಗಿದೆ ಗೆಳೆಯರೇ.